ನಮಸ್ಕಾರ, shobha hulikal ಅಡುಗೆ ಚಾನಲ್ಗೆ ಸ್ವಾಗತ. ನಾನಿವತ್ತು ರುಚಿಯಾದ ಕಾಯಿ ತುರಿ ಉದುರಿಸಿದ ಹಸಿ ಚಟ್ಲಿ ಸುಕ್ಕ ಮಾಡಿ ತೋರಿಸ್ತೀನಿ. ಇದಕ್ಕೆ ಅಂತ ನಾನು ಒಂದು ಅರ್ಧ ಕೆ ಜಿಯಷ್ಟು ಹಸಿ ಚಟ್ಲಿ ತಗೊಂಡಿದ್ದೀನಿ. ಇದು ಕ್ಲೀನ್ ಮಾಡಿದ ಮೇಲೆ ಒಂದು ಕಾಲು ಕೆ ಜಿಯಷ್ಟಾಗಿದೆ. ಇದಕ್ಕೆ ಒಂದು ಅರ್ಧ ಚಮಚ ಅರಿಶಿನ ಪುಡಿ ಹಾಗೆ ಒಂದು ಚಮಚ ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಅರ್ಧ ಗಂಟೆ ಇಡೋಣ. ಇಲ್ಲಿ ನೀವು ರೆಡಿ ಮಸಾಲ ಬೇಕಾದರೂ ಹಾಕ್ಕೋಬೋದು, ಇಲ್ಲ ನಾ ತೋರಿಸೋ ಮಸಾಲೆನೂ ಮಾಡ್ಕೋಬೋದು. ಮಸಾಲೆಗೆ ಒಂದು ಚಮಚ ಕೊತ್ತಂಬರಿ ಕಾಳು, ಒಂದು ಚಮಚ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಸ್ವಲ್ಪ ಹುಣಸೆ ಹುಳಿ, ಒಂದು ಅರ್ಧ ಚಮಚದಷ್ಟು ಅರಿಶಿನ ಪುಡಿ, ಒಂದು ಚಿಟಿಕೆ ಮೆಂತೆ, ಹಾಗೆ ಒಂದು ಕಾಲು ಚಮಚದಷ್ಟು ಜೀರಿಗೆ, ಒಂದು ಚಿಕ್ಕ ಚಕ್ರ ಮೊಗ್ಗು ಚಕ್ಕೆ, ಹಾಗೆ ಒಂದು ಕಾಲು ಚಮಚದಷ್ಟು ಕಾಳು ಮೆಣಸು, ಕಟ್ ಮಾಡಿರೋ ಒಂದು ಸಣ್ಣ ಈರುಳ್ಳಿ, ಒಂದು 10 ಒಣಮೆಣಸು, ಸ್ವಲ್ಪ ಕಾಯಿ ತುರಿ, ಕಟ್ ಮಾಡಿರೋ ಒಂದು ಟೊಮೆಟೊ, ಉಪ್ಪು ರುಚಿಗೆ, ಸ್ವಲ್ಪ ಎಣ್ಣೆ ತಗೊಂಡಿದ್ದೀನಿ. ಇವಾಗ ಮಸಾಲೆ ಹುರ್ಕೊಳ್ಳೋಣ. ಒಣಮೆಣಸು, ಕಾಳುಮೆಣಸು, ಕೊತ್ತಂಬರಿ ಕಾಳು, ಚಕ್ಕೆ ಪೀಸು, ಚಕ್ರ ಮೊಗ್ಗು, ಹಾಗೆ ಮೆಂತೆ, ಜೀರಿಗೆ ಇವೆಲ್ಲವನ್ನು ಲೋ ಫ್ಲೇಮಲ್ಲಿ ಡ್ರೈ ರೋಸ್ಟ್ ಮಾಡಿಕೊಂಡು ತಣ್ಣಗಾದ ನಂತರ ಪೌಡ್ರು ಮಾಡ್ಕೊಳ್ಳೋಣ. ಇವಾಗ ಒಂದು ಚಮಚ ಎಣ್ಣೆ ಹಾಕ್ಕೊಂಡು ಕಟ್ ಮಾಡಿರೋ ಟೊಮೊಟೊ ಹಾಕ್ಕೊಳ್ಳಿ. ನಾನಿಲ್ಲಿ ಟೊಮೊಟೊ ಬೀಜ ಮತ್ತು ಪಲ್ಪ್ ಹಾಕ್ತಿಲ್ಲ. ಟೊಮೊಟೊ ಚೆನ್ನಾಗಿ ಬಾಡಿಸ್ಕೊಂಡು ತಣ್ಣಗಾದ ನಂತರ ಸಣ್ಣ ತುಂಡು ಹುಳಿ ಹಾಕ್ಕೊಂಡು ಪೇಸ್ಟ್ ಮಾಡ್ಕೊಳ್ಳಿ. ಈಗ ಒಗ್ಗರಣೆ ಮಾಡ್ಕೊಳ್ಳೋಕ್ಕೆ ಒಂದೆರಡು ಚಮಚ ಎಣ್ಣೆ ಹಾಕ್ಕೊಂಡು ಸಣ್ಣ ಕಟ್ ಮಾಡಿರೋ ಒಂದು ಈರುಳ್ಳಿ ಹಾಕ್ಕೊಳ್ಳಿ. ಇದಕ್ಕೆ ಒಂದು ಚಮಚ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಲೈಟಾಗಿ ಬಾಡಿಸ್ಕೊಳ್ಳಿ. ಇವಾಗ ಕ್ಲೀನ್ ಮಾಡಿರೋ ಚಟ್ಲಿ ಹಾಕ್ಕೊಳ್ಳಿ. ನೋಡಿ, ಹಸಿ ಚಟ್ಲಿ ಫ್ರೈ ಮಾಡಬೇಕಾದ್ರೆ ನೀರು ಬಿಡುತ್ತೆ. ಈ ಚಟ್ಲಿನ ಓವರ್ ಕುಕ್ ಮಾಡಬಾರ್ದು, ಇದು ರಬ್ಬರ್ ಥರ ನಾರಾಗುತ್ತೆ. ಈ ಚಟ್ಲಿಲಿ ಬೇರೆ ಮೀನು ರೀತಿ ಮುಳ್ಳಿರಲ್ಲ, ಇದು ಹೈ ಪ್ರೋಟೀನು. ನೋಡಿ, ಇದನ್ನು ಚರ್ಮದ ಕಾಯಿಲೆ ಇರೋರು ಹಾಗೆ ಯೂರಿಕ್ ಆ್ಯಸಿಡ್ ಜಾಸ್ತಿ ಇರೋರು ತಿನ್ನೋದನ್ನು ಅವಾಯ್ಡ್ ಮಾಡೋದು ಒಳ್ಳೆಯದು. ಇವಾಗ ರುಬ್ಕೊಂಡಿರೋ ಟೊಮೊಟೊ ಪೇಸ್ಟ್ ಹಾಕಿ ಈ ಟೈಮಲ್ಲಿ ಉಪ್ಪು ರುಚಿ ನೋಡ್ಕೊಂಡು ಹಾಕ್ಕೊಳ್ಳಿ. ಈಗ ಇದಕ್ಕೆ ಮಾಡ್ಕೊಂಡಿರೋ ಮಸಾಲೆ ಪೌಡ್ರು ಹಾಕ್ಕೊಳ್ಳಿ, ಅಥವಾ ರೆಡಿಮೇಡ್ ಮಸಾಲೆ ಪೌಡ್ರು ಬೇಕಾದ್ರೂ ಹಾಕ್ಕೋಬೋದು. ನಾನಿಲ್ಲಿ ಸ್ವಲ್ಪ ಕಾಯಿ ತುರಿ ಉದುರಿಸ್ತೀನಿ. ಕಾಯಿ ತುರಿ ಬೇಡ ಅಂದರೆ ಸ್ಕಿಪ್ ಮಾಡ್ಕೊಳ್ಳಿ. ಕೊನೆಯಲ್ಲಿ ಕಟ್ ಮಾಡಿರೋ ಕೊತ್ತಂಬರಿ ಸೊಪ್ಪು ಹಾಕಿದರೆ ರುಚಿಯಾದ ಕಾಯಿ ತುರಿ ಉದುರಿಸಿದ ಚಟ್ಲಿ ಸುಕ್ಕ ರೆಡಿ ಆಯಿತು. ಇದು ಬೇಳೆ ಸಾರು, ತಿಳಿ ಸಾರು, ರಸಮ್ಮು ಎಲ್ಲದರ ಜೊತೆನೂ ಕಾಂಬಿನೇಷನ್ ಆಗುತ್ತೆ. ಇವತ್ತು ನಾನು ಮಾಡಿದ ಅಡುಗೆ ನಿಮ್ಗೆ ಇಷ್ಟ ಆಗಿದರೆ ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲನ್ನು ಪ್ರೋತ್ಸಾಹಿಸೋದರ ಮೂಲಕ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದ.